ಬಿಲ್ಲವ ಮಹಿಳಾ ಘಟಕದ ವಿಟ್ಲದ ಅಧ್ಯಕ್ಷೆ ಸರಿತಾ ರೂಪರಾಜ್, ಸನ್ನಿಧ್ ಪೂಜಾರಿ, ಯುವವಾಹಿನಿ ವಿಟ್ಲ ಘಟಕದ ಅಧ್ಯಕ್ಷ ಯಶವಂತ ಪೂಜಾರಿ, ವಿಟ್ಲ ಬಿಲ್ಲವ ಸಂಘದ ಗೌರವಾಧ್ಯಕ್ಷ ಪ್ರಕಾಶ್ ವಿಟ್ಲ, ಬೆಳ್ಳಿಹಬ್ಬ ಸಂಭ್ರಮೋತ್ಸವ ಸಮಿತಿ ಗೌರವಾಧ್ಯಕ್ಷ ದಾಸಪ್ಪ ಪೂಜಾರಿ ನೆಕ್ಕಿಲಾರು, ಬಂಟ್ವಾಳದ ಉಪ ತಹಶೀಲ್ದಾರ್ ನವೀನ್ ಬೆಂಜನಪದವು, ಬಿಲ್ಲವ ಮಹಿಳಾ ಘಟಕ ಗೌರವಾಧ್ಯಕ್ಷೆ ಸುಜಾತ ಸಂಜೀವ ಪೂಜಾರಿ ಮೊದಲಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿಟ್ಲ ಬ್ರಹ್ಮಶ್ರೀ ವಿವಿಧೋದ್ದೇಶ ಸಹಕಾರಿ ಸಂಘದ ಸಂಜೀವ ಪೂಜಾರಿ ನಿಡ್ಯ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬೆಳ್ಳಿಹಬ್ಬ ಸಂಭ್ರಮೋತ್ಸವ ಸಮಿತಿ ಕಾರ್ಯದರ್ಶಿ ರಾಜೇಶ್ ವಿಟ್ಲ ಅವರು ಕಾರ್ಯಕ್ರಮಗಳ ಕುರಿತಾಗಿ ಮಾಹಿತಿ ನೀಡಿದರು. ವಿಟ್ಲ ಬಿಲ್ಲವ ಸಂಘ ಅಧ್ಯಕ್ಷ ಹರೀಶ್ ಸಿಎಚ್ ಸ್ವಾಗತಿಸಿ ವಿಟ್ಲ ಬಿಲ್ಲವ ಸಂಘ ಕಾರ್ಯದರ್ಶಿ ಸಂಜೀವ ಎಂ ವಂದಿಸಿದರು. ರೇಣುಕಾ ಕಣಿಯೂರು ಹಾಗೂ ಹರೀಶ ವಿಟ್ಲ ಕಾರ್ಯಕ್ರಮ ನಿರೂಪಿಸಿದರು.
ಒವ್ವೇ ಒಂಜಿ ಪದಾಧಿಕಾರಿಯಾದ.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen.
I don't think so. No, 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 no. Maybe someday you'll have it your way. Maybe someday it'll all work out. Until then, nope, a nope, a nope, a nope, definitely nope, a nope, nope, a nope.
ಒಂದು ಪೂರ ತೆರೆಮರೆಯ ಕಾಯಿಯಂತೆ ಕೆಲಸ ಮಾಡಿದವರು. ಈ ಒಂಜಿ ಸ್ಮರಣ ಸಂಚಿಕೆದ ನೆಟ್ ಉದಾರ ದಾನಿಲು ಅದು ಆತನ ಈ ಕಾರ್ಯಕ್ರಮಕ್ಕೂ ಉದಾರ ದಾನಿಲು ಅದು ಎಂಗ್ಲೆ ಸಹಕಾರ ಮಂತಿನ ಮಾತ ಸಮಾಜದ ಬಾಂಧವ್ಯರಿಗೂ ಪಿರರವರ ಅಭಿನಂದನೆ ಸಲ್ಲಿಸ ಒಂದು ನಿಜವಾದ ಈ ಒಂಜಿ ವಿಶೇಷವಾಯಿನ ಬೆಳ್ಳಿ ಹಬ್ಬದ ಅಧ್ಯಕ್ಷ ಸ್ಥಾನ ಖಂಡಿತವಾದ ಯಾನ ಐಕ್ ಕಾಯ ವಾಚ ಮನಸ ಶ್ರಮಿಸದು ಈ ರೀತಿದ ಒಂಜಿ ಕಾರ್ಯಕ್ರಮ ಮಾಡ್ ಮಲ್ಪೆರೆ ಸಾಧ್ಯ ಅಂಡ್ ಐಕ್ ಪಿರವರ ಮಾತೆರೆಗಳ ಯಾನ ಅಭಿನಂದನೆ ಸಲ್ಲಿಸ ಒಂದು ಎನ್ನ ಎರಡು ಪಾತ್ರೆ ನಮಗೆ.
ಈ ಬಿಲ್ಲವ ಸಂಘ ಸುಮಾರು ಇಪ್ಪತ್ತೈದು ವರ್ಷ ಹಿಂದೆ ಹುಟ್ಟಿ ಹಾಕ್ಕೊಂಡಿದೆ. ಏನೋ ಒಂದು ಕಾರಣದಿಂದ ಬಿಲ್ಲವ ಸಂಘ ಆಗಿದೆ. ಈ ಇಪ್ಪತ್ತೈದು ವರ್ಷದಲ್ಲಿ ಒಂದು ಹತ್ತು ವರ್ಷ ಹಿಂದೆ ನಮ್ಮ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ನಡೀತಾ ಇತ್ತು. ಆ ಸಮಯದಲ್ಲಿ ನಾನು ಬ್ರಹ್ಮಕಲಶದ ಅಧ್ಯಕ್ಷ, ಜೀರ್ಣೋದ್ಧಾರ ಕಮಿಟಿಯ ಉಪಾಧ್ಯಕ್ಷ. ಅದರಲ್ಲಿ ಬಿಲ್ಲವ ಇದ್ದದ್ದು ಪಂಚಲಿಂಗೇಶ್ವರ ಇದರಲ್ಲಿ ನಾನು ಒಬ್ಬ ಮಾತ್ರ. ನಾನಿದನ್ನು ಈ ಸಂದರ್ಭದಲ್ಲಿ ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ನಮ್ಮ ಬಿಲ್ಲವ ಸಂಘಟನೆಯವರು ನನಗೆ ಕೊಟ್ಟಂಥ ಸಹಕಾರ ದುಡ್ಡಿನಲ್ಲಿರಲಿ, ಕೆಲಸದಲ್ಲಿರಲಿ, ಯಾವುದೇ ಒಂದು ನಾನು ಬಿಲ್ಲವ ಸಂಘದಲ್ಲಿ ಹೇಳಿದ ಕೂಡಲೇ ನನಗೆ ಅದನ್ನು ಮಾಡಿಕೊಡ್ತಿದ್ರು. ನನ್ನ ಹೆಸರನ್ನು ಉಳಿಯಾಗೆ ಮಾಡಿದ್ದಾರೆ.
ಏಪ ಒಂಜಿ ಮೇಲ್ವರ್ಗ ಅಂದ್ ಪನ್ಪುನಂಚಿನ ವರ್ಗದಕುಲು ಯಾನು ಸಮಾನೆರೆಂದು ಅಕುಲು ಎನ್ನುಜರ ಅತಿಜಿಂದ ಯಾನೇಪ ಕೆಳವರ್ಗತ್ತು ಯಾನು ಸಮಾನೆ ಎಂದು ಯಾನೆ ಎನ್ನುಜನ ಆನೆ ಮುಟ್ಟ ಈ ಸಮಾಜಗೂ ಒಂಜೇ ತಕ್ಕೊಡು ಪಾಯರ ಸಾಧ್ಯ ಇಜ್ಜಿ. ಇಂದು ವಿವೇಕಾನಂದರ ಪಂತಿನ ಪಾತ್ರ. ತುಳುನಾಡು ಅತ್ಯಂತ ಶ್ರೇಷ್ಠ ಬಕ್ಕ ಅತ್ಯಂತ ವಿಶೇಷವಾಯಿನ ಜನಾಂಗ. ಈ ಜನಾಂಗದ ಬಗ್ಗೆ ಪಾತ್ರರೆ ಇಂಕ್ ಸಾಮಾನ್ಯ ಜ್ಞಾನ ಯಾರಂತ ದೇಪಂಡ ಅಂಚಿನ ಶ್ರೇಷ್ಠ ವ್ಯಕ್ತಿನ ಕುಲು ಮೂಲ ಪಾತ್ರದ ಬೋಧಿತ್ತಾರೆ. ಬಹುಶಃ ನಮ್ಮ ಇತಿಹಾಸೋಡು ಅತಿಜಿಂದ ಪಿರಾಕದ ವಿಷಯಡುತ್ತಿ ಅಂದಾಂಡ ನಮ್ಮ ಗುರುಕುಲ ವಂಶೋರ್ದು ಬೈದಿನ ಕುಲು ಪನ್ಪ. ಗುರುಕುಲ ವಂಶೋರ್ದು ಗುರು ಗುರು ಪಂಡ ನಮ್ಮ ಮೂಲ ಎಂಚತ್ತೆರು ಗುರು ಒಂದು ಕೆಂಡ ಗುರಿಕಾರೆ ಎಂದು ಪನ್ನುಂತ. ಆ ಗುರುಕ್ನ ಮೂಲ ಸ್ವರೂಪನೇ ನಂಗೆ ಗುರಿಕಾರೆ. ಅಂಡ ಆ ಗುರಿಕಾರನ ವಂಶೋರ್ದಾದ ನಮ್ಮ ಬದುಕಿನ ಕುಲು ಎಂಚ ಇತ್ತ ಅಂದ ಕೆಂಡ ನಮಕ ಅನೇಕ ಸಂಸ್ಕೃತಿ ಇತ್ತು. ಗುರಿಕಾರ ಪದ್ಧತಿ ಸುಮಾರು ಮೂಜಿ ಮುನ್ನೂರು ವರ್ಷ ದುಂಬು ಪೋಂಡ ಐದು ಬೊಕ್ಕಲ ನಮ್ಮ ಪೂರ್ವಜರು ನಮ್ಮ ಅಪ್ಪೆ ಮನಕಲು ಇಂಚ ಬಲಿಷ್ಠರಾದ ಬದುಕದಿದ್ದೇರು. ಧಾಯೆಂದು ಕೆಂಡ ನಂಕೊಂಜಿ ಸಂಸ್ಕಾರ ಇರ್ತದೆ, ಬಲಿಷ್ಠವಾಯಿನ ಸಂಸ್ಕಾರ ಇರ್ತದೆ. ಅನೇಕ ಮೇಲ್ವರ್ಗ ಅಂದು ಪನ್ಪುನಂಚಿನ ಜನಾಂಗಗಳ ಪಾಠಕಲ್ಪಯನಂಚಿನ ಸಂಸ್ಕಾರ ಇರ್ತದೆ. ಐ ನಮ್ಮ ಪದ್ನಾಜಿ ಕಟ್ಟು ಕಟ್ಲ ಎಂದು ಬಂಡ.